ಯಾರಿಗೆಲ್ಲ ಈ ಸ್ಫಟಿಕ ಕಲ್ಲು ಬೇಕು, ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ಯಾರೆಲ್ಲ ಸೆಕೆಂಡ್ ಸತಿ ತಗೋತಾ ಇದ್ದೀರಾ ಎಲ್ಲರಿಗೂ ಫ್ರೀಯಾಗಿ ಸ್ಫಟಿಕದ ಪೌಡರ್ನ ಕೊಡ್ತಾ ಇದ್ದೀನಿ, ಕೇಳಿ ಇಸ್ಕೊಳ್ಳಿ. ನಾನು ಸೆಕೆಂಡ್ ಸತಿ ತಗೋತಿದ್ದೀನಿ ಅಂತ. ನೋಡಿ, ಇಷ್ಟು ಇಷ್ಟು ದಿನಕ್ಕೆ ನಾನು ಇಷ್ಟೆಲ್ಲ ನಾನು ಕೊರಿಯರ್ನ ಮಾಡಿದ್ದೀನಿ. ನನಗೆ ಖುಷಿ ಆಗ್ತಾಯಿದೆ. ಇದರಲ್ಲಿ ತುಂಬ ಜನಕ್ಕೆ ತುಂಬ ಜನಕ್ಕೆ ಒಳ್ಳೊಳ್ಳೆ ರಿಸಲ್ಟ್ ಅನ್ನೋದು ಸಿಕ್ಕಿದೆ. Thank you so much. ನನ್ನಿಂದ ಎಷ್ಟು ಜನಕ್ಕೆ ಒಳ್ಳೆಯದಾಗಿದೆ ಅಂದರೆ thank you so much. ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಆರ್ಡರ್ನ ಮಾಡ್ಕೊಳ್ಳಿ. ನಾನು ಇದನ್ನು ನೂರು ಒಂದು ಸತಿ ಓದಿ ದಮ್ ಮಾಡಿ ಕಳಿಸ್ಕೊಡ್ತೀನಿ, ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗಲಿ ಅಂತ. ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲರೂ ಕೂಡ ಸೆವೆನ್ ಏಯ್ಟ್ ಸಿಕ್ಸ್ ಅಂತ ಕಮೆಂಟನ್ನು ಮಾಡಿ ಒಂದು ಲೈಕ್ನ ಕೊಡಿ ಪ್ಲೀಸ್, ಒಂದು ಲೈಕ್ನ ಕೊಡಿ ಅಂತ ಕೇಳ್ಕೊತೀನಿ. ನೋಡಿ, ಈ ನಮ್ಮ ಮನೇಲಿ ಫಿಶ್ ಟ್ಯಾಂಕ್ ತಂದ್ರಲ್ಲಿ ತುಂಬ ಮೀನು ಮೀನುಗಳು ತಂದು ಬಿಟ್ಟಿದ್ದು ನಾವು. ತುಂಬ ಅಂದರೆ ತುಂಬ, ಒಂದು ಹದಿನೆಂಟು ಹದಿನಾರು ಮೀನುಗಳಿತ್ತು. ಇವಾಗ ಜಸ್ಟ್ ಒಂದೇ ಒಂದಿದೆ. ಬೇಜಾರಾಗುತ್ತೆ. ಅಮಾಸೆ ಹುಣ್ಣಿಮೆ ಹೀಗೆಲ್ಲ ಸತ್ತೋಗ್ತಾ ಇದೆ, ಯಾಕೆ ಅಂತ ಗೊತ್ತಾಯಿಲ್ಲ ನಮಗೆ. ತುಂಬ ದೃಷ್ಟಿ ಆಗ್ತಾಯಿದೆ ನಮ್ಮ ಮನೆಗೆ, ಏಕೆ ಅಂತ ಗೊತ್ತಾಗ್ತಾ ಇಲ್ಲ. ಯಾರು ಏನು ದೃಷ್ಟಿ ಹಾಕಿದಿರೋ ಇಲ್ಲ ಬೇರೆ ಏನಾದರೂ ಮಾಡಿಸಿದ್ರು ಅಂತಲೂ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ, ಅದಕ್ಕೆಲ್ಲ ಅವರೇ ಅನುಭವಿಸ್ತಾರೆ. ಕರ್ಮ ರಿಟರ್ನ್ ಅಂದಾಗ ಅವರಿಗೆ ಇವಾಗ ಟೈಮ್ ಚೆನ್ನಾಗಿರ್ಬೋದು, ಮುಂದೊಂದು ದಿನ ಅವ್ರಿಗೆ ಗೊತ್ತಾಗುತ್ತೆ ಹೀಗೆಲ್ಲ ಮಾಡಬಾರ್ದು ಅಂತ. ಅದು ನಮ್ಮ ಮನೆಗೆ ಸೇಫ್ಟಿಗಳು ನಾವು ಏನು ಮಾಡ್ಕೋಬೇಕು ಅದನ್ನೆಲ್ಲ ನಾವು ಮಾಡ್ಕೋತಾ ಇರ್ತೀವಿ. ಖಂಡಿತ ನಮ್ಮ ಮನೆಗೆ ಏನೂ ಆಗದೆ ಇರೋಂಗೆ ನಮ್ಮ ಸೇಫ್ಟಿಗಳನ್ನ ನಾವು ಮಾಡ್ಕೋಬೇಕಾಗುತ್ತೆ. ಇದು ಬಂದು ಅಮಾಸೆ ಬರ್ತಾಯಿದೆ. ಇದಂತೂ ತುಂಬ ಕಠಿಣ ಅಮಾಸೆ, ತುಂಬ ಅಂದರೆ ತುಂಬ ಪವರ್ಫುಲ್ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ಏನು ಮಾಡಿ ಅಂತ ಹೇಳಿದ್ರೆ, ಎಲ್ಲರಿಗೂ ದೃಷ್ಟಿ ಆಗೇ ಆಗಿರುತ್ತೆ. ನೆಗೆಟಿವ್ ಎನರ್ಜಿಗಳಲ್ಲೂ ಇದ್ದಾಗ ತುಂಬ ಏನಂತ ಹೇಳ್ತೀವಿ, ಏನಾದರೂ ಆಗುವಂಥ ಸಂಭವಗಳು ತುಂಬ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ಏನು ಮಾಡಿ ಅಂದರೆ, ಸೇಫ್ಟಿಗಾಗಿ ನೀವು ಅಮಾಸೆ ನಾಳೆ ನಾಳಿದ್ದು ಅನ್ನೋ ಒಂದು ಎರಡು ದಿನ ಮೊದಲಾಗಿ ನೀವು ಈ ಥರನೆಲ್ಲ ಪ್ರಿಪ್ರೇಷನ್ ಮನೇಲೇ ಮಾಡ್ಕೊಳ್ಳಿ. ಆವಾಗ ಏನೇ ನಿಮಗೆ ತೊಂದರೆ ಆದರೂ ಕೂಡ, ಏನೇ ಯಾರು ಮಾಡಿಸಿದ್ರು ಕೂಡ, ಮತ್ತು ಯಾರೇ ಕೆಟ್ಟ ದೃಷ್ಟಿಗಳು ನಿಮ್ಮ ದುಶ್ಮನ್ಗಳು ಏನೇ ಏನು ಮಾಡಿದ್ರೂ ಕೂಡ ಅದು ನಿಮಗೆ ತಗುಲೋಲ್ಲ, ಅದು ಗೊತ್ತಾಗುತ್ತೆ. ಅದೆಲ್ಲ ಬಂದು ಈ ಸ್ಫಟಿಕಾಗೆ ಮತ್ತು ನಿಂಬೆಹಣ್ಣು ಇದಕ್ಕೆ ತಗಲಿ ನಿಮಗೆ ಮನೆಯಲ್ಲಿರೋರಿಗೆ ಏನು ಕೂಡ ತೊಂದರೆ ಆಗಲ್ಲ. ಅದಕ್ಕೋಸ್ಕರ ಹೇಳೋದು, ಪ್ಲೀಸ್ ಎಲ್ಲರ ಮನೆಗಳಲ್ಲೂ ಇದನ್ನು ಟ್ರೈ ಮಾಡಿ ಮಾಡಿ ಇಟ್ಕೊಳ್ಳಿ. ಯಾಕೆಂದರೆ ಯಾರು ಹೇಗೆ ಮುಂದೆ ಚೆನ್ನಾಗೇ ಇರ್ತಾರೆ, ನಗ್ನಗ್ತಾನೆ ಇರ್ತಾರೆ, ಮನಸ್ಸಲ್ಲಿ ಎಷ್ಟು ವಿಷ ಕಾಡ್ತಾ ಇರ್ತಾರೆ ಅಂತ ಯಾರಿಗೂ ಕೂಡ ಗೊತ್ತಾಗಲ್ಲ. ನಮ್ಮ ಜೊತೆಲೇ ಇಟ್ಕೊಂಡು ನಮಗೆ ಬೆನ್ನಲ್ಲಿ ಚೂರಿ ಹಾಕೋರು ಕೂಡ ಇದ್ದಾರೆ. ಅಂಥವ್ರಿಂದ ಸ್ವಲ್ಪ ದೂರ ಇರಬೇಕು ನಾವು. ಅವ್ರು ಹೇಗೆ ನಗ್ನಗ್ತಾನೆ ಇರ್ತಾರೆ ಹಾಗೆ ನಗ್ನಗ್ತಾನೆ ನಾವು ಯಾರನ್ನ ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲೇ ಇಡಬೇಕಾಗುತ್ತೆ.
ಅಲ್ವಾ? ಅವರು ನಮ್ಮ ಹತ್ರನೇ ಇಟ್ಕೊಂಡು ನಮಗೆ ಹೋಗಿ ಏನೋ ಒಂದು ಕೆಟ್ಟದನ್ನ ಬಯಸ್ತಾರೆ. ಇವ್ರು ತುಂಬ ಒಳ್ಳೇದಾಗ್ತಾ ಇದೆ, ಇಂಪ್ರೂವ್ ಆಗಿಬಿಟ್ರೆ ನಮಗೆ ಕಷ್ಟ ಆಗುತ್ತೆ, ಹೀಗೆ ನಮ್ಮ ಹೇಳಿದ ಮಾತೇ ಕೇಳ್ಕೊಂಡಿರ್ಬೇಕು, ಕೆಳಗಡೆನೇ ಇರಬೇಕು, ನಾವು ಮೇಲೆ ಇರಬೇಕು ಅನ್ನೋ ಬಯಸೋರು ಕೂಡ ತುಂಬ ಜನ ಇರ್ತಾರೆ. ಹಾಗಾಗಿ ಅವ್ರ ಮುಂದೆ ಚೆನ್ನಾಗಿರಬೇಕು ಅಂದರೆ ಚಿಕ್ಕ ಪುಟ್ಟ ಮನೇಲಿರೋನಲ್ಲೇ ನೀವು ಈ ಥರ ಪ್ರಯೋಗಗಳನ್ನು ಮಾಡಿಕೊಂಡ್ರೆ ಏನೂ ಕೂಡ ತೊಂದರೆ ಆಗಲ್ಲ. ನೋಡಿ, ಇದು ಬಂದು ಸ್ಫಟಿಕ, ಸ್ಫಟಿಕದ ಪೌಡರ್. ಅದಕ್ಕೇ ಹೇಳೋದು ಸ್ಫಟಿಕದ ಪೌಡರ್ ತೆಗೆದಿಟ್ಕೊಳ್ಳಿ. ನನ್ನ ಹತ್ರ ಆರ್ಡರ್ ಮಾಡಿದಾಗ ಒಳ್ಳೊಳ್ಳೆ ವೀಡಿಯೋಸ್ನ ಹಾಕ್ತೀನಿ, ನಿಮಗೆ ಬೇಕಾಗುತ್ತೆ ಅಂತ. ಅದಲ್ಲದೆ ನೀವು ಎಕ್ಸ್ಟ್ರಾ ಒಂದು ಫಿಫ್ಟಿ ರುಪೀಸ್ ಹಂಡ್ರೆಡ್ ರುಪೀಸ್ ಕೊಟ್ಟು ಕೂಡ ನೀವು ಎಕ್ಸ್ಟ್ರಾ ಪೌಡರ್ನ ತೊಗೋಬೋದು. ಸ್ವಲ್ಪ ಜಾಸ್ತಿನೇ ಹಾಕಿ ಕಳಿಸಿರ್ತೀನಿ ನಾನು. ನೋಡಿ, ಸ್ಪ ಒಂದು ಶುದ್ಧವಾದ ಲೋಟ, ಗ್ಲಾಸಿನ ಲೋಟ ತಗೋಬೇಕು. ಅದನ್ನು ಕ್ಲೀನಾಗಿ ತೊಳ್ಕೊಂಡು ಅದಕ್ಕೆ ನೀರನ್ನು ಹಾಕೋಬೇಕಾಗುತ್ತೆ. ನಂತರ ಸ್ಫಟಿಕದ ಪೌಡರ್ ಏನಿದೆ ಅದನ್ನು ಕೂಡ ನೀವು ಅದರೊಳಗಡೆ ಹಾಕೋಬೇಕಾಗುತ್ತೆ. ಅದು ಸ್ಫಟಿಕದ ಪೌಡರ್ ಮತ್ತು ಗ್ಲಾಸ್ ಎಲ್ಲ ಏನು ಅನಿಸುತ್ತೆ, ಬೇಗ ನೆಗೆಟಿವ್ ಎನರ್ಜಿನ ಅಬ್ಸರ್ವ್ ಮಾಡುತ್ತೆ. ನಿಂಬೆಹಣ್ಣು ಕೂಡ ಅಷ್ಟೇ, ಬೇಗ ಅದು ಏನು ಹೇಳೋದು ಮುನ್ಸೂಚನೆ ನೀಡುತ್ತೆ. ನಿಂಬೆಹಣ್ಣು ಅನ್ನೋದು ನಮ್ಮನೇಲಿ ದೃಷ್ಟಿ ಆಗಿದೆಯಾ, ಕೆಟ್ಟದು ಏನಾದರೂ ಆಗ್ತಾ ಇದೆಯಾ ನಮ್ಮನೆಗೆ, ಯಾರಾದರೂ ಕೆಟ್ಟದ್ದು ಬಯಸ್ತಾ ಇದ್ದೀರಾ ಅಂದಾಗ ಏನಾಗುತ್ತೆ, ಆದರೂ ಮುನ್ಸೂಚನೆ ನಮಗೆ ಮುನ್ಸೂಚನೆ ಅನ್ನೋದು ಅನ್ನೋದು ಕೊಡುತ್ತೆ ನಮಗೆ. ಹಾಗಾಗಿ ಇದನ್ನು ಮಾಡಿ ಅಂತ ಹೇಳ್ತಾ ಇರೋದು. ಖಂಡಿತ ಇದನ್ನು ಅಮಾಸೆ ಹುಣ್ಣಿಮೆಗಳಲ್ಲಿ ಮಾಡಿ. ಈ ತಿಂಗಳು ಅಂತಲೇ ಇಲ್ಲ, ಎಲ್ಲ ತಿಂಗಳುಗಳಲ್ಲಿ ಅಮಾಸೆ ಹುಣ್ಣಿಮೆ ಯಾವಾಗೆಲ್ಲ ಬರುತ್ತೆ ಆವಾಗೆಲ್ಲ ಇದನ್ನು ಟ್ರೈ ಮಾಡ್ಕೊಂಡು ಹೋಗಿ. ತುಂಬ ಅಬ್ಸರ್ವ್ ಆಗುತ್ತೆ ನೆಗೆಟಿವ್ ಎನರ್ಜಿಗಳು. ಯಾರೇ ಏನು ಮಾಡಿಸಿದ್ರು ಕೂಡ ತುಂಬ ಅಬ್ಸರ್ವ್ ಆಗುತ್ತೆ, ಸರಿನಾ? ಸ್ಫಟಿಕ ಅನ್ನೋದು ತುಂಬ ಕಣ ಕಣದಲ್ಲೂ ಎಷ್ಟು ಶಕ್ತಿ ಇದೆ ಅಂದರೆ ಅಷ್ಟು ಶಕ್ತಿ ಇದೆ ಅದಕ್ಕೆ. ಯಾರಿಗೂ ಕೂಡ ಇನ್ನೂ ಅಷ್ಟಾಗಿ ಗೊತ್ತಾಗಲ್ಲ. ಅದನ್ನು ತಗೊಂಡು ಕಟ್ಟಿ ಅವ್ರಿಗೆ ರಿಸಲ್ಟ್ ಅನ್ನೋದು ಯಾರಿಗೆ ಸಿಕ್ಕಿದೆ, ಯಾರಿಗೆಲ್ಲ ಸಿಕ್ಕಿದೆ ಅವರಿಗೆ ಗೊತ್ತಾಗುತ್ತೆ. ನಿಮ್ಮ ಮನೆಗಳಲ್ಲಿ ಇವಾಗ ನನ್ನ ಹತ್ರ ಆಲ್ಮೋಸ್ಟ್ ತುಂಬ ಜನ ತೊಗೊಂಡಿದ್ದೀರಾ. ಎಕ್ಸ್ಟ್ರಾ ಸ್ಫಟಿಕ ಅಂತೂ ಇದ್ದೇ ಇರುತ್ತೆ ಎಲ್ಲರ ಮನೇಲಿ. ಏಕೆಂದರೆ ನಾನು ಎಕ್ಸ್ಟ್ರಾನ ಹಾಕಿ ಕಳಿಸಿರ್ತೀನಿ. ಆ ಥರ ಎಕ್ಸ್ಟ್ರಾ ಇದ್ದಾಗ ಈ ಥರ ಪೌಡರ್ ಮಾಡಿ ಇಲ್ಲ ಒಂದು ಸ್ವಲ್ಪ ಹಾಗೆ ಎತ್ತಿಟ್ಕೊಂಡ್ರೆ ನಾನು ವೀಡಿಯೋಸ್ ಮಾಡಿದಾಗ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ. ಅದರಲ್ಲಿ ಏನೆಲ್ಲ ಮಾಡ್ಬೋದು ಅನ್ನೋದನ್ನು ಕೂಡ ನಾನು ಹೋಗ್ತಾ ಹೋಗ್ತಾ ಎಲ್ಲ ವಿಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ, ಸರಿನಾ? ನೋಡಿ, ಈ ಥರ ಹಾಲಲ್ಲಿ ಇಡಬೇಕಾಗುತ್ತೆ. ಮೇನ್ ಹಾಲ್ ಇವಾಗ ನಾನು ಟಿ ವಿ ಯೂನಿಟ್ ಇದೆ, ಅದ್ರ ಮುಂದೆ ಮುಂದೆ ಇಟ್ಟಿದ್ದೀನಿ. ಎಲ್ಲರಿಗೂ ಹಾಲಲ್ಲಿ ಬಂದು ಕುಂತ ತಕ್ಷಣ ಎಲ್ಲರಿಗೂ ಕಾಣೋ ರೀತಿ, ಇಲ್ಲ ಒಳಗಡೆಯಿಂದ ಹೊರಗಡೆ ಯಾರು ಬಂದರೂ ಕೂಡ ಕಾಣೋ ರೀತಿ ಈ ಥರ ನಾನು ಜಾಗದಲ್ಲಿ ಇಟ್ಟಿದ್ದೀನಿ. ನಾನು ಸ್ಫಟಿಕದ ಪೌಡರ್ ಮತ್ತು ನಿಂಬೆಹಣ್ಣು ಗ್ಲಾಸಿನ ಲೋಟದಲ್ಲಿ ಇಟ್ಟಿದ್ದೀನಿ. ಇದು ಬಂದು ಇನ್ನು ಏನೇ ನೆಗೆಟಿವ್ ಮೂರು ದಿನದಲ್ಲಿ, ಇವಾಗ ಅಮಾವಾಸ್ಯೆ ಒಂದು ಮೂರು ದಿನ ನಾಲ್ಕು ದಿನ ಅಂದ್ಕೊಳ್ಳಿ, ಆ ಥರ ಇಡಬೇಕಾದ್ರೆ ಅಮಾವಾಸ್ಯೆಗೆ ಅಂತ ನಮಗೆ ಏನು ಯಾರಾದರೂ ಮಾಡಿಸಿದ್ರೆ ಕೆಟ್ಟ ದೃಷ್ಟಿ ಬಿದ್ದಾಗ ಆವಾಗ ನೆಗೆಟಿವ್ ಎನರ್ಜಿಗಳು ಜಾಸ್ತಿ ಪವರ್ಫುಲ್ ಆಗುತ್ತೆ. ಆವಾಗ ನಮ್ಮ ಮನೆಗಳಲ್ಲಿ ತುಂಬ ಜಗಳ ಆಗುತ್ತೆ, ಹೇಳಿದ ಮಾತು ಕೇಳಲ್ಲ. ಆ ಟೈಮಲ್ಲಿ ನಮಗೆ ಮೂಡೇ ಅಪ್ಸೆಟ್ ಆಗಿರುತ್ತೆ, ಏನು ಮಾತಾಡ್ತಾ ಇದ್ದೀವಿ ಅಂತ ನಮ್ಮ ಮೇಲೆ ನಿಗಾ ಇರಲ್ಲ. ತುಂಬ ಅಂದರೆ ತುಂಬ ಏನು ಹೇಳೋದು, ನೆಗೆಟಿವ್ ಎನರ್ಜಿಗಳಿಗೆ ಶಕ್ತಿ ಜಾಸ್ತಿ ಆಗಿ ಅದು ನಮ್ಮ ಮೇಲೆ ಪರಿಣಾಮ ಅನ್ನೋದು ಬೀಳುತ್ತೆ. ಹಾಗಾಗಿ ಆ ಥರ ಎಲ್ಲ ಬೀಳಬಾರ್ದು ಅಂದರೆ ಈ ಥರನೆಲ್ಲ ಮಾಡಿ ಇಟ್ಕೋಬೇಕಾಗುತ್ತೆ. ಮತ್ತು ಅಮಾವಾಸ್ಯೆ ಹುಣ್ಣಿಮೆ ದಿನ ಪ್ಲೀಸ್ ಯಾರು ಕೂಡ ಯಾರ ಹತ್ರನೂ ಜಾಸ್ತಿಯಾಗಿ ಮಾತಾಡೋಕ್ಕೆ ಹೋಗಬೇಡಿ, ಜಗಳನೂ ಕೂಡ ಜಾಸ್ತಿಯಾಗಿ ಆಡೋಕ್ಕೆ ಹೋಗಬೇಡಿ. ಇವಾಗ ಆಲ್ಮೋಸ್ಟ್ ಗೊತ್ತಿದೆ ಅಲ್ವಾ ನಿಮಗೆ, ಅಮಾವಾಸ್ಯೆ ಅಂದರೆ ಒಂದು ಅಂತ ಹೇಳಿದ್ರೆ ಸುಮ್ಮನೆ ಆಗಿಬಿಡಿ. ಅಲ್ಲೇ ಏನು ಉತ್ತರ ಕೊಡಬೇಕೋ ಅದು ಕೊಡೋ ಟೈಮಲ್ಲಿ ಕೊಡೋರಂತೆ, ಅಲ್ಲೇ ಸುಮ್ಮನೆ ಆಗಿಬಿಡಿ. ನೆಕ್ಸ್ಟ್ ನೋಡೋದ, ಯಾಕೆಂದರೆ ನಮ್ಮ ಟೈಮ್ ಸರಿಯಿಲ್ಲ ಅಂತ ಹೇಳಿದ್ರೆ ಏನು ಬೇಕಾದರೂ ಆಗೋ ಚಾನ್ಸಸ್ಗಳು ಇರುತ್ತೆ. ಹಾಗಾಗಿ ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಹುಷಾರಾಗಿರಿ. ಗಾಡಿ ಓಡಿಸ್ಬೇಕಾದ್ರೆ, ಹೊರಗಡೆ ಹೋಗಬೇಕಾದ್ರೆ ಎಲ್ಲರೂ ಕೂಡ ತುಂಬ ಹುಷಾರಾಗಿರಿ. ತುಂಬ ಬೇಗ ನೆಗೆಟಿವ್ ಎನರ್ಜಿಗಳು ಶಕ್ತಿಯಾಗಿರೋದು ಕಾರಣಕ್ಕಾಗಿ ಏನು ಬೇಕಾದರೂ ಆಗ್ಬೋದು. ಈಗ ಯಾರು ಯಾರು ಯಾರಿಗೂ ಏನು ಮಾಡಿಸಿಲ್ಲ ಅಂತಂದರೆ ಪರವಾಗಿಲ್ಲ. ಈಗ ನಮ್ಮ ಮನೆಗಳಲ್ಲಿ ತುಂಬ ಅಂದರೆ ತುಂಬ ನೆಗೆಟಿವ್ ಎನರ್ಜಿ ಇದ್ದಾಗ ನಮಗೆ ಈ ಥರ ಎಲ್ಲ ಆದ ಆಗೇ ಆಗುತ್ತೆ. ತುಂಬ ಜನ ಅಬ್ಸರ್ವ್ ಮಾಡಿರ್ತೀರ, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ಥರ ಆಗುತ್ತೆ. ಹಾಗಾಗಿ ನೀವು ಮುನ್ನೆಚ್ಚರಿಕೆಯಿಂದ ಇದನ್ನೆಲ್ಲ ಮಾಡ್ಕೊಳ್ಳಿ. ಮತ್ತು ಸಂಜೆ ಟೈಮ್ ಇನ್ನೊಂದು ವಿಡಿಯೋನೂ ಕೂಡ ಹಾಕಿರ್ತೀನಿ, ಆ ವಿಡಿಯೋದನ್ನು ಕೂಡ ನೋಡಿ. ಮತ್ತು ಏನೆಲ್ಲ ಮಾಡ್ಬೋದು ಅಮಾವಾಸ್ಯೆ ಹುಣ್ಣಿಮೆ ದಿನ, ಏನೆಲ್ಲ ಮಾಡ್ಬೋದು, ನಿಮ್ಮ ಕೈಯಾರೆ ನೀವೇ ಪರಿಹಾರನ ಹೇಗೆಲ್ಲ ಮಾಡ್ಕೋಬೋದು ಮನೆ ಒಳಗಡೆ ಅನ್ನೋದು. ತುಂಬ ಜಗಳ ಆಗ್ತಾ ಇರುತ್ತೆ, ಕಿರಿಕಿರಿ ಅನಿಸ್ತಾ ಇರುತ್ತೆ. ಯಾರ ಜೊತೆನಾದರೂ ಜಗಳ ಆಡ್ಬಿಡ್ಲಾ, ಸುಮ್ಮನೆ ಮಾತಾಡ್ಸಿದ್ರು ಯಾರ ಜೊತೆ ಆದರೂ ಜಗಳ ಆಡಿಸ್ಬಿಡ್ಲಾ ಅನ್ಸ್ಬಿಡುತ್ತೆ. ಎಲ್ಲಾದರೂ ಹೊರ್ಟೋಗೋದಾ, ಏನಾದರೂ ಮಾಡ್ಕೊಳ್ಳೋದಾ, ಏನೋ ಒಂದು ಸಮಸ್ಯೆಗಳು ಹೆಚ್ಚಾಗುತ್ತೆ. ಈಗ ಹಣಕಾಸಿನ ಸಮಸ್ಯೆ ಜಾಸ್ತಿ ಬಂದುಬಿಡುತ್ತೆ. ಆ ಥರ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಜಾಸ್ತಿ ಆಗ್ತಾನೆ ಹೋಗ್ತಾ ಇರುತ್ತೆ. ಮಕ್ಕಳು ಹೇಳಿದ ಮಾತು ಕೇಳಲ್ಲ. ಹಾಗೆ ಏನೋ ಒಂದು ಸಮಸ್ಯೆಗಳು ತುಂಬ ನಮ್ಮನ್ನು ಕಾಡ್ತಾನೇ ಇರುತ್ತೆ. ತುಂಬ ಯಾರು ಏನು ಮಾತಾಡಿದ್ರು ಕೂಡ ನಾವು ಜಗಳಕ್ಕೆ ಹೋಗ್ತಾ ಇರ್ತೀವಿ, ಅಷ್ಟು ನೆಗೆಟಿವ್ ಎನರ್ಜಿ ಇರುತ್ತೆ ನಮ್ಮ ಮೈಯಲ್ಲಿ. ಆ ಥರ ಇದ್ದಾಗ ಈ ಥರ ಎಲ್ಲ ಮಾಡ್ಕೊಂಡ್ರೆ ಸ್ವಲ್ಪ ಶಾಂತರಾಗ್ತೀವಿ ನಾವು. ನೆಗೆಟಿವ್ ಎನರ್ಜಿಗಳು ಏನೇ ಇದ್ರೂ ಕೂಡ ಸ್ವಲ್ಪ ಅದ್ರ ಶಕ್ತಿಗಳು ಕಡಿಮೆ ಆಗುತ್ತೆ, ಅದನ್ನು ಹೊರಗಡೆ ಓಡಿಸೋದಕ್ಕೆ ಟ್ರೈ ಮಾಡುತ್ತೆ. ಆದರೆ ಸ್ಫಟಿಕ ನೀವು ಏನಾದರೂ ಮೇನ್ ಡೋರಲ್ಲಿ ಇಲ್ಲ ಒಳಗಡೆ ನಾನು ಹೇಳಿದ ರೀತಿ ಕಟ್ಟಿದ್ರಲ್ಲಿ ನೀವು ಕಟ್ಟಿದ್ರಿ ಅಂದರೆ ಅದು ಆ ಕಲ್ಲಿಗೆ ತಗಲುತ್ತೆ. ಅದಾದಮೇಲೂ ಕೂಡ ಈ ಥರ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಒಳ್ಳೊಳ್ಳೆ ರೆಮಿಡಿಗಳನ್ನ ನಾನು ಹೇಳ್ಕೊಡ್ತಾ ಇದ್ದೀನಿ, ಆ ಥರ ಮಾಡಿ. ಮತ್ತು ಮನೆಗಳಲ್ಲಿ ಒಂದು ಚಿಕ್ಕದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ, ಈ ಥರ ಫಿಶ್ ಬೌಲ್, ಫಿಶ್ ಟ್ಯಾಂಕ್ ಅನ್ನೋದು ಇಟ್ಕೋಬಿಡಿ. ಯಾಕೆಂದರೆ ಅದನ್ನು ಕೂಡ ತುಂಬ ಒಳ್ಳೆ ದೃಷ್ಟಿಗೆ ಒಳ್ಳೆ ಇದು ಅಂತಲೇ ಹೇಳ್ಬೋದು. ಯಾಕೆಂದರೆ ನಮ್ಮ ಮನೆಗಳಲ್ಲಿ ನಾವು ಏನೇ ಯಾರೇ ಏನು ಮಾಡಿಸಿದ್ರು ಕೂಡ ಆ ಮೀನಿಗೆ ತಗುಲುತ್ತೆ. ಹಾಗಾಗಿ ತುಂಬ ಮೀನಿತ್ತು. ನೀವು ಆಲ್ಮೋಸ್ಟ್ ನಾನು ಇದು ತಂದ ತಕ್ಷಣ ನಾನು ನಿಮಗೆ ತೋರಿಸಿದೆ, ಆ ವಿಡಿಯೋಸ್ದೆಲ್ಲ ನೋಡಿ ಎಷ್ಟು ಮೀನಿತ್ತು ಅಂದರೆ ಇವಾಗ ಲಾಸ್ಟಾಗಿ ಒಂದೇ ಒಂದು ಮೀನಿದೆ. ಇದು ಕೂಡ ಅಮಾಸೆ ಬಂದು ಹೋಗುತ್ತೋ ಏನು ಅಂತ ಗೊತ್ತಿಲ್ಲ. ಅಷ್ಟು ನನಗೂ ಕೂಡ ಹಂಗೆ ಹುಷಾರು ತಪ್ತಾ ಇದೆ, ಏನೇನೋ ಆಗ್ತಾಯಿದೆ, ತುಂಬ ಜಗಳ ಆಗ್ತಾಯಿದೆ. ಆ ಥರ ಅನಿಸ್ದಾಗ ನಾನು ಈ ಥರ ಎಲ್ಲ ಟ್ರೈ ಮಾಡ್ಕೋತೀನಿ ಮನೇಲಿ. ಯಾಕೆಂದರೆ ನಮ್ಮ ಸೇಫ್ಟಿಗಳು ನಾವೇ ಮಾಡ್ಕೋಬೇಕಾಗುತ್ತೆ. ನಾವು ಬೇರೆಯವ್ರ ಹತ್ರ ಹೋಗಿ ಹೇಳಿ ಮಾಡಿ ಮಾಡಿಸೋದ್ರಿಂದ ಹಣನೂ ಖರ್ಚಾಗುತ್ತೆ. ಅವರು ಒಳ್ಳೇದಾಗಿ ಮಾಡ್ತಾರೋ ಮಾಡೋಲ್ಲ ಅನ್ನೋದು ಗೊತ್ತಾಗಲ್ಲ. ನಮ್ಮ ಮನೆ ಸೇಫ್ಟಿಗೋಸ್ಕರ ನಾವು ಈ ಥರ ಚಿಕ್ಕ ಪುಟ್ಟ ಅನ್ನೋದನ್ನ ಮಾಡ್ಕೊಂಡು ಅಧಿಕ ಶಕ್ತಿ ಅನ್ನೋದು ಇದರಲ್ಲಿ ಒಂದಿರುತ್ತೆ, ಮಾಡ್ಕೋಬೋದು. ನೀವು ಕೂಡ ಟ್ರೈ ಮಾಡಿ ಮಾಡಿ.